ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಅಂಗವಾಗಿ ಪ್ರವಾಸೋದ್ಯಮ ಮತ್ತು ಶಾಂತಿ ಎಂಬ ಧ್ಯೇಯವಾಕ್ಯದಡಿ ಹಾಸನ ಜಿಲ್ಲೆಯ ಪ್ರವಾಸಿ ಸ್ಥಳವಾದ ಹಳೆಬೀಡಿನಲ್ಲಿ ನಿನ್ನೆ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆಶಾ ಕಾರ್ಯಕರ್ತೆಯರು, ಸಾರ್ವಜನಿಕರು, ತಾಲೂಕು ಪಂಚಾಯಿತಿಯ ಅಧಿಕಾರಿಗಳು ಹಾಗೂ ಪ್ರವಾಸೋದ್ಯಮ ಇಲಾಖೆಯ ಅಧಿಕಾರಿಗಳು ಸ್ವಚ್ಛತಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಅಂಗವಾಗಿ ಹಳೆಬೀಡು ದೇಗುಲದ ಸುತ್ತಮುತ್ತ ಮತ್ತು ನಗರದ ಪ್ರಮುಖ ಬೀದಿಗಳಲ್ಲಿ ಸ್ವಚ್ಛತಾ ಕಾರ್ಯ ನಡೆಸಲಾಯಿತು.
ನಾವು ಸಗ್ರಿಗೇಷನ್ ಮಾಡಿ ಡಿವೈಡ್ ಮಾಡಿ ಕಸನ
ದೂರದರ್ಶನದೊಂದಿಗೆ ಹಳೆಬೀಡು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ವಿರೂಪಾಕ್ಷಪ್ಪ, ಪ್ರವಾಸಿ ತಾಣಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಪ್ರವಾಸಿಗರಿಗೆ ಹಾಗೂ ಸಾರ್ವಜನಿಕರಿಗೆ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಲಾಯಿತು ಎಂದು ಮಾಹಿತಿ ನೀಡಿದರು.
ಡೈಲಿ ಇಷ್ಟು ಟೈಮ್ ಕೊಡ್ತಾರೆ. ಡೈಲಿ ನಮ್ಮ ಮನೆಯಿಂದ ಇಲ್ಲೂ ಕೊನೆ ಐತೆ, ದಿನನಿತ್ಯ ನಾಳೆ ಕೂಡ ಪ್ರತಿದಿನ ಸುಮಾರು ಹತ್ತು ಲಕ್ಷ ರೂಪಾಯಿನ ಜಿಲ್ಲಾಧಿಕಾರಿಗಳು ನಮ್ಮ ಸಿ ಒ ಎಸ್ಗೆ ಮೂರು ಎಕರೆ ಜಮೀನ ರಿಲೀಸ್ ಮಾಡಿದ್ದಾರೆ. ಅದರಂತೆ ನಾವು ಖಾತೆ ಹೋಗ ನಮ್ಮ ಪಂಚಾಯತಿ ಖಾತೆ ಡಾಕ್ಯುಮೆಂಟ್ ಅಲ್ಲಿ ಇದೆ, ಅದೆಲ್ಲ ಕ್ಲೀನ್ ಮಾಡಿಸಿದ್ದು ಘಟಕ ಇದೆ. ಅಲ್ಲೆಲ್ಲ ತಗೊಂಡೋಗಿ ಹಾಕಿ ಮೇಲೆ ತದನಂತರ ಅಲ್ಲಿ ಲೇಬರ್ ಇದೆ ನಾಲ್ಕು ಜನ, ಅವ್ರು ಅದನ್ನೆಲ್ಲ ಸಗ್ರಿಗೇಷನ್ ಮಾಡ್ತಾರೆ.
ಇಲ್ಲಿ ಮುಖ್ಯವಾಗಿ ಜನರಿಗೆ ಮೂಲದಲ್ಲಿ
ಜಿಲ್ಲಾ ಸಂಯೋಜಕ ಚಿನ್ನಸ್ವಾಮಿ ತ್ಯಾಜ್ಯ ವಿಲೇವಾರಿ ಬಗ್ಗೆ ತಿಳುವಳಿಕೆ ಮೂಡಿಸಿ ಇಂತಹ ಕಾರ್ಯಕ್ರಮಗಳಿಗೆ ಸಾರ್ವಜನಿಕರು ಸಹಕರಿಸಬೇಕು ಎಂದು ಕರೆ ನೀಡಿದರು.
ಸಾರ್ವಜನಿಕರು, ಶ್ರಮಿಕರು ಮತ್ತು ಸಾರ್ವಜನಿಕರು ಅವ್ರದ್ದು ಎಲ್ಲರೂ ಆರೋಗ್ಯ ದೃಷ್ಟಿಯಿಂದ ಮತ್ತೆ ನಮ್ಮ ವೈಯಕ್ತಿಕ ಆರೋಗ್ಯ ದೃಷ್ಟಿಯಿಂದ ಈ ಕಾರ್ಯಕ್ರಮ ಬಹಳ ಮುಖ್ಯವಾಗಿದೆ. ಸ್ವಚ್ಛತೆ ಈ ಸೇವೆ ಕಾರ್ಯಕ್ರಮದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತಕ್ಕಂಥದ್ದು ಶ್ರಮದಾನದ ಮೂಲಕ ಎಲ್ಲಾ ಕಾರ್ಯಕ್ರಮವನ್ನು ಮಾಡ್ಲಿಕ್ಕಿದ್ದೇವೆ.
ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸ್ತೀವಿ.
ಆಶಾ ಕಾರ್ಯಕರ್ತೆ ಛಾಯಾದೇವಿ, ನಮ್ಮ ಸುತ್ತಮುತ್ತಲಿನ ಸ್ವಚ್ಛತೆ ಕಾಪಾಡಿಕೊಳ್ಳುವ ಮೂಲಕ ಆರೋಗ್ಯದ ಬಗ್ಗೆ ಅರಿವು ಮೂಡಿಸಬೇಕು ಎಂದರು.
ಮತ್ತೆ ಸುತ್ತಮುತ್ತ ಎಲ್ಲ ಸ್ವಚ್ಛತೆ ಮಾಡ್ಕೊಂಡು ನಾವಲ್ಲದೆ ಪರಿಸರನ ಸ್ವಚ್ಛವಾಗಿಟ್ಕೋಬೇಕು ಅಂತ ತಿಳಿಸ್ತೀವಿ. ನಮ್ಮ ಜೊತೆ ನಮ್ಮ ಜನಗಳ ಪರಿಸರ ಸ್ವಚ್ಛತೆಯನ್ನು ನಾವು ಕಾಪಾಡ್ಕೋಬೇಕು ಅಂತ ತಿಳಿಸ್ತೀವಿ. ಮೊದಲಿಗೆ ಸ್ವಚ್ಛತೆನೇ ನಮಗೆ ಆರೋಗ್ಯ ಸರ್. ಆರೋಗ್ಯವೇ ಭಾಗ್ಯ ಅಂದಂಗೆ ಸ್ವಚ್ಛತೆ ಮಾಡ್ಕೊಂಡ್ರೆ ನಮ್ಮಲ್ಲಿರೋ ಆರೋಗ್ಯ ನಮಗೆ ಕಾಪಾಡ್ಕೋಬಹುದು. ನಮ್ ನಮ್ಮ ಆರೋಗ್ಯ ನಾವೇ ಕಾಪಾಡ್ಕೊಳ್ಳೋಕೆ ನಮ್ಮ ಸ್ವಚ್ಛತೆ ನಾವೇ ಮಾಡ್ಕೋಬೇಕು ಸರ್. ನಾವಲ್ದೆ ನಮ್ಮ ಸುತ್ತಮುತ್ತಲಿನವ್ರಿಗೂ ತಿಳಿಸ್ಬೇಕು, ನಮ್ಮ ಸ್ವಚ್ಛತೆ ನಾವೇ ಕಾಪಾಡ್ಕೋಬೇಕು, ನಮ್ಮ ಆರೋಗ್ಯ ನಾವೇ ಕಾಪಾಡ್ಕೋಬೇಕು.
ಎಲ್ಲಾ ಇಲಾಖೆಗಳ ಸದಸ್ಯರು ಕೂಡ ಈ ಒಂದು
ರಾಷ್ಟ್ರೀಯ ಜೀವನೋಪಾಯ ಮಿಷನ್ ಸದಸ್ಯೆ ರಾಧಾ, ಆರೋಗ್ಯವೇ ಭಾಗ್ಯ ಎಂಬಂತೆ ಸ್ವಚ್ಛತೆಯಿಂದ ಆರೋಗ್ಯ ಸಾಧ್ಯ ಎಂದು ಅಭಿಪ್ರಾಯಪಟ್ಟರು.
ಸ್ವಚ್ಛತೆಯಿಂದ ಇದ್ರೆ ನಾವೆಲ್ಲರೂ ಕೂಡ ಆರೋಗ್ಯದಿಂದ ಇರ್ತೀವಿ. ನಾವು ನಮ್ಮ ಮನೆಯ ಸುತ್ತಮುತ್ತ ಮಾತ್ರ ಅಲ್ಲದೆ ನಮ್ಮ ಪರಿಸರವನ್ನ ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಗ್ರಾಮ ಪಂಚಾಯತಿ ನಿರ್ದೇಶನದಂತೆ ನಾವು ಈ ಒಂದು ಸ್ವಚ್ಛತಾ ಸೇವಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ನಮ್ಮ ಆರೋಗ್ಯ ಮತ್ತೆ ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿರ್ಬೇಕು ಅನ್ನೋ ಒಂದು ಉದ್ದೇಶ ಸರ್.